ನಿಮಗೆಲ್ಲ ಚೀನಾದವರು ಮಾತ್ರ ಹೇಗೆ ಒಲಿಂಪಿಕ್ಸ್ನಲ್ಲಿ ಅಷ್ಟೊಂದು ಮೆಡಲ್ಸ್ ಗೆದ್ರು ಅಂತ ಕುತೂಹಲ ಇದ್ರೆ ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದು ಸೆಲೆಕ್ಷನ್ ಪ್ರೋಸೆಸ್. ಇಲ್ಲಿ ಕ್ರೀಡಾಪಟು ಯಾರ್ಯಾರು ಗೋಲ್ಡ್ ಗೆದ್ದಿದ್ದಾರೆ ಅವರೆಲ್ಲರನ್ನ ನಾಲ್ಕೈದು ವರ್ಷ ಇರಬೇಕಾದ್ರೇನೆ ಗೌರ್ಮೆಂಟು ತಂದೆ ತಾಯಿಯಿಂದ ದೂರ ಮಾಡಿ ಟ್ರೈನಿಂಗ್ ಕ್ಯಾಂಪ್ಗೆ ಕರ್ಕೊಂಡ್ ಬರ್ತಾರೆ. ಈಗ ಒಬ್ಬ ಹುಡುಗನ ತಂದೆ ತಾಯಿ ಇಬ್ರು ಉದ್ದ ಇದ್ದು ಅವನು ಸ್ಪೋರ್ಟಿವ್ ಆಗಿದ್ರೆ ಅವನನ್ನ ಬ್ಯಾಸ್ಕೆಟ್ ಬಾಲ್ಗೆ ಸೇರಿಸ್ತಾರೆ. ಅದೇ ಒಬ್ಬ ಹುಡುಗನ ಶೋಲ್ಡರ್ಸ್ ಮತ್ತೆ ಬ್ಯಾಕ್ ಗಟ್ಟಿ ಮುಟ್ಟಾಗಿ ಇದ್ರೆ ಅವನನ್ನ ವೇಟ್ ಲಿಫ್ಟಿಂಗ್ಗೆ ಜಾಯಿನ್ ಮಾಡಲಾಗುತ್ತೆ. ಒಬ್ಬ ವ್ಯಕ್ತಿ ಏನಾದ್ರೂ ಸೆಲೆಕ್ಟ್ ಆದ್ರೆ ಅವನ ಜೀವನದ ಗುರಿಯೇ ಒಲಿಂಪಿಕ್ ಅಲ್ಲಿ ಗೋಲ್ಡ್ ಗೆಲ್ಲೋದಾಗಿರುತ್ತೆ. ವಾರದಲ್ಲಿ ಸತತವಾಗಿ ಆರು ದಿನ ಟ್ರೈನಿಂಗ್ ಮಾಡಲೇಬೇಕು. ಒಂದು ವೇಳೆ ಆ ವ್ಯಕ್ತಿ ಕೈಲಿ ಗೆಲ್ಲಕ್ಕೆ ಆಗ್ಲಿಲ್ಲ ಅಂದ್ರೆ ಟ್ರೈನಿಂಗ್ ಇಂದ ಹೊರಗೆ ಹಾಕ್ತಾರೆ. ಮುಂದೆ ನೋಡೋದಾದ್ರೆ ಡೋಪಿಂಗ್. ಕೆಲವೊಬ್ರು ಡಾಕ್ಟರ್ಸ್ ಹೇಳೋ ಪ್ರಕಾರ ಚಿಕ್ಕ ಹುಡುಗರು ಇರಬೇಕಾದ್ರೇನೆ ಇವ್ರಿಗೆ ಡೋಪಿಂಗ್ ಮಾಡಲಾಗುತ್ತೆ. ಡೋಪಿಂಗ್ ಅಂದ್ರೆ ಒಬ್ಬ ವ್ಯಕ್ತಿಯ ಸ್ಪೋರ್ಟ್ಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡೋದಕ್ಕೆ ಇಂಜೆಕ್ಷನ್ ಫಾರ್ಮ್ ಅಲ್ಲಿ ಕೊಡ್ತಾರೆ. ಇದು ಒಲಿಂಪಿಕ್ಸ್ ನಲ್ಲಿ ಬ್ಯಾನ್ ಆಗಿದ್ರು ಸಹ ಚೀನಾ ಮೇಲೆ ಇದೊಂದು ಕಳಂಕ ಇದೆ. ಇನ್ನ ಇವ್ರು ಯಾರು ಅಷ್ಟೊಂದು ವಿದ್ಯಾವಂತರಲ್ಲ. ಇವರು ಶಾಲೆ ಕಾಲೇಜಿಗಿಂತ ತಮ್ಮ ಸ್ಪೋರ್ಟ್ಸ್ ಮೇಲೇನೆ ಗಮನ ಜಾಸ್ತಿ ಕೊಡ್ತಾರೆ. ಒಟ್ಟಾರೆ ಹೇಳೋದಾದ್ರೆ ಚೀನಾ ಗೌರ್ಮೆಂಟು ತಮ್ಮ ಕ್ರೀಡಾಪಟುಗಳನ್ನ ಒಂದು ಮಷೀನ್ ರೀತಿಯಾಗಿ ರೆಡಿ ಮಾಡ್ತಾರೆ.